ಸ್ನೇಹಿತರೆ, ಅಶ್ವಿನಿ ದೇವತೆಗಳು ಓಡಾಡುವ ಈ 20 ನಿಮಿಷಗಳಲ್ಲಿ ಯಾವುದೇ ಒಂದು ಚಿಕ್ಕ ಕೆಲಸ ಮಾಡಿದರೂ, ಏನೇ ಬೇಡಿಕೊಂಡರೂ ತಕ್ಷಣವೇ ನೆರವೇರುತ್ತದೆ. ನಿತ್ಯ ಜೀವನದಲ್ಲಿ ಕೂಡ ನಾವೆಷ್ಟೋ ಕೋರಿಕೆಗಳನ್ನು ಬೇಡಿಕೊಳ್ಳುತ್ತೇವೆ. ನಮಗೆ ಇದು ಬೇಕು, ಅದು ಬೇಕು ಎಂದು ಬೇಡಿಕೊಳ್ಳುತ್ತಲೇ ಇರುತ್ತೇವೆ. ನಮ್ಮೆಲ್ಲ ಸಮಸ್ಯೆಗಳು ಪರಿಹಾರವಾಗಬೇಕೆಂದು ಬೇಡಿಕೊಳ್ಳುತ್ತಲೇ ಇರುತ್ತೇವೆ. ಅಸಲಿಗೆ ಆ ಕೋರಿಕೆಗಳನ್ನು ನಾವು ಯಾವ ಸಮಯದಲ್ಲಿ ಬೇಡಿಕೊಳ್ಳಬೇಕು, ಸಮಸ್ಯೆಗಳು ಪರಿಹಾರವಾಗಬೇಕೆಂದು ನಾವು ಯಾವಾಗ ಅಂದುಕೊಳ್ಳಬೇಕು, ಯಾವ ಸಮಯದಲ್ಲಿ ನಮ್ಮ ಬಯಕೆಗಳು ಈಡೇರಬೇಕೆಂದು ಬೇಡಿಕೊಂಡರೆ ಅವು ನೆರವೇರುತ್ತವೆ. ಹಾಗೆಯೇ ಯಾವ ಸಮಯದಲ್ಲಿ ಬೇಡಿಕೊಂಡರೆ ನಿಮ್ಮ ಸಮಸ್ಯೆಗಳು ದೂರವಾಗುತ್ತವೆ ಅನ್ನೋ ವಿಷಯಗಳ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಪೂರ್ತಿಯಾಗಿ ತಿಳಿದುಕೊಳ್ಳೋಣ. ಜೊತೆಗೆ ನಮ್ಮ ತಥಾಸ್ತು ದೇವತೆಗಳು ಯಾವ ಸಮಯದಲ್ಲಿ ಓಡಾಡುತ್ತಿರುತ್ತಾರೆ ಎಂದು ತಿಳಿದುಕೊಳ್ಳೋಣ. ಆದ್ದರಿಂದ ಈ ವಿಡಿಯೋವನ್ನ ಎಲ್ಲಿಯೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಅದಕ್ಕಿಂತ ಮೊದಲು ನಿಮ್ಮಲ್ಲಿ ಒಂದು ವಿನಂತಿ, ಈ ವಿಡಿಯೋಗೊಂದು ಲೈಕ್ ನೀಡಿ, ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಿಮ್ಮ ಸಕಲ ಕಷ್ಟಗಳು ಪರಿಹಾರವಾಗಿ ನಿಮ್ಮ ಇಷ್ಟಾರ್ಥಗಳು ಕೂಡ ನೆರವೇರಲಿ. ಅಶ್ವಿನಿ ದೇವತೆಗಳೇ ತಥಾಸ್ತು ದೇವತೆಗಳು. ಅಶ್ವಿನಿ ದೇವತೆಗಳು ಸೂರ್ಯಪುತ್ರರು. ಇವರು ಅವಳಿ ಮಕ್ಕಳು. ಇವರ ಸೋದರಿ ಉಷಾ. ಹೀಗೆ ಇವರನ್ನ ಪ್ರತಿದಿನ ಬ್ರಹ್ಮ ಮುಹೂರ್ತದಲ್ಲಿ ಎಚ್ಚರಗೊಳಿಸುತ್ತಾರೆ. ಆನಂತರ ಅವರು ರಥವನ್ನು ಏರಿ ಅವರ ಸೋದರಿ ಉಷಾಳನ್ನ ಮುಂದೆ ಕೂರಿಸಿಕೊಂಡು ಪೂರ್ವ ದಿಕ್ಕಿನಿಂದ ಪಶ್ಚಿಮ ದಿಕ್ಕಿನ ಕಡೆ ಪ್ರಯಾಣ ಬೆಳೆಸುತ್ತಾರೆ. ಇನ್ನು ಇವರು ಪ್ರಯಾಣ ಬೆಳೆಸುತ್ತಿರುವ ರಥದ ಹೆಸರು ಹಿರಣ್ಯವರ್ಧಂತದ. ಅಂದರೆ ಅಸ್ತು ಎಂದರೆ ನೆರವೇರಬೇಕು ಎಂದು ಅರ್ಥ. ಮನುಷ್ಯನು ಏನಾದರೂ ಅನ್ನಬಾರದ ಮಾತುಗಳನ್ನು ಪದೇ ಪದೇ ಹೇಳುತ್ತಿದ್ದರೆ ತಥಾಸ್ತು ದೇವತೆಗಳು ತಕ್ಷಣ ತಥಾಸ್ತು ಎನ್ನುತ್ತಾರೆ. ಈ ರೀತಿಯಾಗಿ ತಥಾಸ್ತು ಅನ್ನುವವರನ್ನೇ ತಥಾಸ್ತು ದೇವತೆಗಳು ಎಂದು ಕರೆಯುತ್ತಾರೆ. ಸೂರ್ಯನ ಹೆಂಡತಿಯಾಗಿರುವ ಸಂಧ್ಯಾದೇವಿ ಸೂರ್ಯನ ಶಾಖವನ್ನು ತಾಳಲಾರದೆ ಕುದುರೆಯ ರೂಪವನ್ನು ಧರಿಸಿ ಕುದುರೆಯ ಲೋಕಕ್ಕೆ ಹೋಗಿಬಿಡುತ್ತಾರೆ. ಆನಂತರ ಸೂರ್ಯದೇವನು ಕುದುರೆಯ ರೂಪದಲ್ಲಿರುವ ಸಂಧ್ಯಾದೇವಿಯನ್ನು ನೋಡಿ ತಾವು ಕೂಡ ಕುದುರೆಯ ರೂಪವನ್ನು ಧರಿಸುತ್ತಾರೆ. ಈ ರೀತಿಯಾಗಿ ಇವರಿಬ್ಬರ ಶೃಂಗಾರದಿಂದ ಜನಿಸಿದವರೇ Ashwini Kumararu. ಇವರನ್ನೇ ತಥಾಸ್ತು ದೇವತೆಗಳು, ದೇವತಾ ವೈದ್ಯರು ಎಂದು ಕೂಡ ಕರೆಯುತ್ತಾರೆ. ಅಶ್ವಿನಿ ದೇವತೆಗಳು ಯಾವಾಗಲೂ ಬಂಗಾರದ ರಥದ ಮೇಲೆ ಪ್ರಯಾಣ ಮಾಡುತ್ತಾರೆ. ಇವರು ತುಂಬಾ ವೇಗವಾಗಿ ಪ್ರಯಾಣ ಮಾಡುತ್ತಾ ಇರುತ್ತಾರೆ. ಹೋಗುವ ಮಾರ್ಗದಲ್ಲಿ ತಥಾಸ್ತು ಎನ್ನುತ್ತಾ ವೇದ ಮಂತ್ರಗಳನ್ನು ಪಠಿಸುತ್ತಾ ಹೋಗುತ್ತಿರುತ್ತಾರೆ. ಯಜ್ಞ ಯಾಗಾದಿಗಳು ನಡೆಯುವ ಸ್ಥಳದಲ್ಲಿ ಇವರು ಹೆಚ್ಚಾಗಿ ಸಂಚಾರ ಮಾಡುತ್ತಾ ಇರುತ್ತಾರೆ.
ಅಶ್ವಿನಿ ದೇವತೆಗಳು ಕೈಯಲ್ಲಿ ಒಂದು ಬೆತ್ತವನ್ನು ಹಿಡಿದುಕೊಂಡು ಎಲ್ಲಿ ಯಜ್ಞಯಾಗಾದಿಗಳು ನಡೆಯುತ್ತಾ ಇರುತ್ತವೋ ಅಲ್ಲಿಗೆ ಹೋಗಿ ಯಜ್ಞಯಾಗಾದಿಗಳ ಸಮೀಪದಲ್ಲಿರುವ ಪೂಜೆ, ಅವುಗಳಿಗೆ ಸಂಬಂಧಪಟ್ಟ ವಸ್ತುಗಳನ್ನು, ಯಜ್ಞಯಾಗಾದಿಗಳನ್ನು ಮಾಡುವವರನ್ನು ಆ ಬೆತ್ತದಿಂದ ಮುಟ್ಟಿಕೊಂಡು ಹೋಗುತ್ತಿರುತ್ತಾರೆ. ಇದರಿಂದ ಯಜ್ಞಯಾಗಾದಿಗಳನ್ನು ಮಾಡುವುದರಿಂದ ವಿಶೇಷವಾದ ಪ್ರಯೋಜನಗಳು ದೊರಕಿ ಸಕಲ ಶುಭವೂ ದೊರೆಯುತ್ತದೆ. ಇತರರಿಗೆ ಒಳ್ಳೆಯದನ್ನು ಬಯಸುವವರು ಯಾರಾದರೂ ಅವರಿಗೆ ತಥಾಸ್ತು ಎಂದರೆ ಅದು ಖಂಡಿತವಾಗಿಯೂ ನೆರವೇರುತ್ತದಂತೆ. Ashwini Kumararu ಒಂದು ಕೈಯಲ್ಲಿ ಆಯುರ್ವೇದ ಗ್ರಂಥವನ್ನು ಮತ್ತೊಂದು ಕೈಯಲ್ಲಿ ಅಭಯ ಹಸ್ತವನ್ನು ತೋರಿಸುತ್ತಾ ಓಡಾಡುತ್ತಾ ಇರುತ್ತಾರೆ. ನಮ್ಮ ಬಗ್ಗೆ ನಾವು ಏನಾದರೂ ಅಂದುಕೊಂಡರೆ ಅವರು ತಕ್ಷಣ ತಥಾಸ್ತು ಎನ್ನುತ್ತಾರೆ ಎಂದು ಅವರು ಹೆಚ್ಚಾಗಿ ಸಂಧ್ಯಾ ಸಮಯದಲ್ಲಿ ಅಂದರೆ ಸಾಯಂಕಾಲದ ಸಮಯದಲ್ಲಿ ಓಡಾಡುತ್ತಿರುತ್ತಾರೆ ಎಂದು ಶಾಸ್ತ್ರಗಳು ಹೇಳುತ್ತವೆ. ಆದ್ದರಿಂದಲೇ ಯಾವಾಗಲಾದರೂ ಅನಾರೋಗ್ಯ ಸಮಸ್ಯೆ ಬಂದರೆ ಅಶ್ವಿನಿ ದೇವತೆಗಳಿಗೆ ಸಂಬಂಧಪಟ್ಟ ಮಂತ್ರ ಜಪವನ್ನು ಮಾಡಿದರೆ ಅನಾರೋಗ್ಯ ಸಮಸ್ಯೆಯಿಂದ ಹೊರಗಡೆ ಬರಬಹುದು. ಈ ಅಶ್ವಿನಿ ದೇವತೆಗಳು ಎಷ್ಟೋ ಸಾರಿ ಆರೋಗ್ಯ ಸಮಸ್ಯೆ ಇದ್ದವರ ಆಹ್ವಾನದ ಮೇರೆಗೆ ಬಂದು ಶಸ್ತ್ರಚಿಕಿತ್ಸೆಯನ್ನ ಮಾಡಿರುವಂತೆ ಪುರಾಣಗಳಲ್ಲಿ ವರ್ಣನೆ ಮಾಡಲಾಗಿದೆ. ಅದೇ ರೀತಿ Ashwini Kumararu ಒಂದು ಪ್ರತ್ಯೇಕವಾದ ಸಮಯದಲ್ಲಿ ಭೂಲೋಕಕ್ಕೆ ಬಂದು ಎಲ್ಲಾ ಕಡೆಯೂ ಕೂಡ ಓಡಾಡುತ್ತಾ ಇರುತ್ತಾರೆ. ಆ ಪ್ರತ್ಯೇಕವಾದ ಸಮಯದಲ್ಲಿ ಯಾರು ಈ ಸಮಸ್ಯೆ ಪರಿಹಾರವಾಗಬೇಕೆಂದು ಬೇಡಿಕೊಳ್ಳುತ್ತಾರೋ ಆ ಸಮಸ್ಯೆ ಖಂಡಿತವಾಗಿಯೂ ಪರಿಹಾರವಾಗುತ್ತದೆ. ಸ್ನೇಹಿತರೆ, ಇನ್ನು ಆ ಸಮಯ ಯಾವುದು ಅಂದ್ರೆ ಸಂಧ್ಯಾ ಸಮಯ. ಅದನ್ನೇ ಪ್ರದೋಷ ಸಮಯ ಎಂದು ಕೂಡ ಕರೆಯುತ್ತಾರೆ. ಪ್ರತಿದಿನ ನೀವು ಪಂಚಾಂಗವನ್ನು ನೋಡುತ್ತಾ ಇದ್ದರೆ ಅದರಲ್ಲಿ ಸೂರ್ಯೋದಯ, ಸೂರ್ಯಾಸ್ತದ ಸಮಯವಿರುತ್ತದೆ. ಸೂರ್ಯಾಸ್ತವಾಗುವ ಸಮಯದ 20 ನಿಮಿಷಗಳ ಮೊದಲು ತುಂಬಾ ಮಂದಿ ಆ ಸಮಯದಲ್ಲಿ ದೀಪವನ್ನು ಬೆಳಗುತ್ತಾ ಇರುತ್ತಾರೆ. ಪ್ರತಿದಿನ ನಾವು ಪಂಚಾಂಗವನ್ನು ನೋಡಿದಾಗ ಅಲ್ಲಿ ನಿಮಗೆ ಸೂರ್ಯಾಸ್ತದ ಸಮಯ ಕಾಣಿಸುತ್ತದೆ. ತುಂಬಾ ಮಂದಿ ಆ ಸಮಯದಲ್ಲಿ ದೀಪವನ್ನು ಬೆಳಗುತ್ತಾ ಇರುತ್ತಾರೆ. ಅದೇ ಸಮಯದಲ್ಲಿ ನಿಮ್ಮ ಮನಸ್ಸಿನಲ್ಲಿ ಯಾವ ಕೋರಿಕೆಯನ್ನು ಕೋರಿಕೊಳ್ಳುತ್ತಿರೋ ಅದು ಅಶ್ವಿನಿ ದೇವತೆಗಳಿಗೆ ಕೇಳಿಸುತ್ತದೆ. ಅವರು ಅಗಾಧವಾದ ಭಕ್ತಿಯಿಂದ, ಶಕ್ತಿಯಿಂದ ಭೂಲೋಕದಲ್ಲಿ ಸಂಚಾರ ಮಾಡುತ್ತಿರುವುದರಿಂದ ನಿಮಗೆ ಏನಾದರೂ ಸಮಸ್ಯೆ ಇದ್ದರೆ ನಮಗೆ ಈ ಸಮಸ್ಯೆ ಪರಿಹಾರವಾಗಬೇಕೆಂದು ಮನಸ್ಸಿನಲ್ಲಿ ಸಂಕಲ್ಪ ಮಾಡಿಕೊಂಡು ಓಂ ಶ್ರೀ ಅಶ್ವಿನಿ ನಮಃ ಎಂದು ಈ ಮಂತ್ರವನ್ನು ನಿಮ್ಮ ಮನಸ್ಸಿನಲ್ಲಿ ಸಂಧ್ಯಾಕಾಲದಲ್ಲಿ ಜಪಿಸಿದರೆ ಆ ಅಶ್ವಿನಿ ದೇವತೆಗಳು ಭೂಲೋಕ ಸಂಚಾರಕ್ಕೆ ಬಂದು ನಿಮ್ಮ ಕೋರಿಕೆಯನ್ನು ಕೇಳುತ್ತಾರೆ.
ಹಾಗೆಯೇ ನಿಮ್ಮ ಸಮಸ್ಯೆಗಳನ್ನು ಕೂಡ ಕೇಳುತ್ತಾರೆ. ಆದ್ದರಿಂದ ನಿಮಗೆ ಎಂತಹ ಸಮಸ್ಯೆ ಇದ್ದರೂ ಕೂಡ ಆ ಸಮಸ್ಯೆ ಪರಿಹಾರವಾಗುತ್ತದೆ. ಜೊತೆಗೆ ನಿಮ್ಮ ಕೋರಿಕೆಗಳು ಕೂಡ ನೆರವೇರುತ್ತವೆ. ಆದ್ದರಿಂದ ಪ್ರತಿಯೊಬ್ಬರೂ ತಪ್ಪದೆ ಸೂರ್ಯಾಸ್ತಕ್ಕೂ ಮೊದಲಿನ 20 ನಿಮಿಷದ ಸಮಯವನ್ನ ತಪ್ಪದೆ ಸದುಪಯೋಗ ಮಾಡಿಕೊಳ್ಳಿ. ಒಂದು ವೇಳೆ ನೀವು ಮಂತ್ರ ಜಪವನ್ನ ಮಾಡದೆ ಹೋದರೂ ಕೇವಲ ಕೋರಿಕೆಯನ್ನಾದರೂ ಕೂಡ ಹೇಳಿಕೊಳ್ಳಿ. ಮುಖ್ಯವಾಗಿ ಆ ಸಮಯದಲ್ಲಿ ಕೆಟ್ಟ ಮಾತುಗಳನ್ನು ಆಡಬೇಡಿ. ಆ ಸಮಯದಲ್ಲಿ ನೀವು ಯಾರನ್ನಾದರೂ ಬೈದರೆ ಅದು ಖಂಡಿತವಾಗಿಯೂ ಆಗುತ್ತದೆ. ಆ ಸಮಯದಲ್ಲಿ ಧನಪರವಾಗಿರಲಿ, ಆರೋಗ್ಯಪರವಾಗಿರಲಿ ಕೆಟ್ಟ ಮಾತುಗಳನ್ನು ಆಡಬೇಡಿ. ಈ ಸಂಧ್ಯಾ ಸಮಯದಲ್ಲಿ ನಮ್ಮ ಕಷ್ಟಗಳು ದೂರವಾಗಲಿ, ನಮ್ಮ ಇಷ್ಟಾರ್ಥಗಳು ನೆರವೇರಲಿ ಎಂದು ಆ ಭಗವಂತನನ್ನ ಮನಸಾರೆ ಬೇಡಿಕೊಳ್ಳಿ. ಅವು ಖಂಡಿತವಾಗಿಯೂ ನೆರವೇರುತ್ತವೆ. ಒಂದು ವೇಳೆ ಆ ಸಮಯದಲ್ಲಿ ನಮ್ಮ ಬಳಿ ಧನವಿದ್ದರೂ ಕೂಡ ಇಲ್ಲ ಅಂದುಕೊಂಡರೆ ಅದು ಇಲ್ಲದಂತೆ ಆಗುತ್ತದಂತೆ. ನಮ್ಮ ಬಗ್ಗೆ ಆಗಿರಲಿ, ಇತರರ ಬಗ್ಗೆ ಆಗಿರಲಿ ಒಳ್ಳೆಯದನ್ನೇ ಮಾತನಾಡಿಕೊಳ್ಳಬೇಕು. ಅದನ್ನ ಬಿಟ್ಟು ಕೆಟ್ಟ ಮಾತುಗಳನ್ನು ಆಡಬಾರದು. ಇನ್ನೊಬ್ಬರಿಗೆ ಹಾನಿ ಮಾಡದೆ ನಿಸ್ವಾರ್ಥದಿಂದ ಬೇಡಿಕೊಂಡರೆ ಅಂತಹ ಕೆಲಸಗಳಿಗೆ ತಥಾಸ್ತು ದೇವತೆಗಳು ತಥಾಸ್ತು ಎನ್ನುತ್ತಿರುತ್ತಾರೆ. ಹಾಗೆಯೇ ಇತರರ ಬಗ್ಗೆ ಆಗಲಿ, ನಮ್ಮ ಬಗ್ಗೆ ಆಗಲಿ ಕೆಟ್ಟ ಮಾತುಗಳನ್ನು ಮಾತನಾಡಬಾರದು. ಯಾವಾಗಲೂ ಒಳ್ಳೆಯದನ್ನೇ ಮಾತನಾಡುತ್ತಾ ಒಳ್ಳೆಯದನ್ನೇ ಬಯಸಬೇಕೆಂದು ಪುರಾಣಗಳು ಹೇಳುತ್ತವೆ. ಸಂಧ್ಯಾ ಸಮಯದ ಕಾಲದಲ್ಲಿ ನಾವು ಒಳ್ಳೆಯ ಕೆಲಸಗಳನ್ನು ಮಾಡುತ್ತಿದ್ದರೆ ತಥಾಸ್ತು ದೇವತೆಗಳು ತಥಾಸ್ತು ಎನ್ನುತ್ತಾರೆ. ಆರೋಗ್ಯವಾಗಿ ಇದ್ದುಕೊಂಡು ನಾವು ಅನಾರೋಗ್ಯದಿಂದ ಇದ್ದೇವೆ ಎಂದುಕೊಂಡರೆ ತಥಾಸ್ತು ದೇವತೆಗಳು ತಥಾಸ್ತು ಎನ್ನುತ್ತಾರೆ. ಸ್ಥಿತಿಗತಿಗಳ ಬಗ್ಗೆ ಅಸತ್ಯಗಳು ಅವಾಸ್ತವವಾಗಿ ಮಾತನಾಡುವುದು ಒಳ್ಳೆಯದಲ್ಲ. ಕೆಟ್ಟ ವಿಷಯಗಳಲ್ಲೂ ಕೂಡ ಇದೇ ಆಗುತ್ತದೆ. ಇತರರಿಗೆ ಕೆಟ್ಟದ್ದು ಆಗುತ್ತದೋ ಏನೋ ಅಂದುಕೊಳ್ಳುವುದು ಅಥವಾ ನಮಗೆ ಕೆಟ್ಟದ್ದು ಆಗುತ್ತದೋ ಏನೋ ಅಂದುಕೊಳ್ಳುವುದು ತಥಾಸ್ತು ದೇವತೆಗಳ ಪ್ರಭಾವದಿಂದ ಅದು ಫಲಿಸುತ್ತದೆ. ವೈದ್ಯಶಾಸ್ತ್ರಗಳಿಗೆ ಅಧಿಪತಿಯಾಗಿರುವ ಈ ದೇವತೆಗಳು ಬಲಗೈಯಲ್ಲಿ ಅಭಯ ಮುದ್ರೆ, ಎಡಗೈಯಲ್ಲಿ ಆಯುರ್ವೇದ ಗ್ರಂಥಗಳು, ಬಲಭಾಗದಲ್ಲಿ ಮೃತ ಸಂಜೀವಿನಿ, ಐಶ್ವರ್ಯ, ಕರಣೀಯ ರೀತಿಯ ಔಷಧಗಳು, ಎಡಗೈಯಲ್ಲಿ ಮೃತ ಕಳಶವನ್ನು ಹಿಡಿದುಕೊಂಡು ಸಂಪತ್ತನ್ನ ಹೊಂದಿರುತ್ತಾರೆ ಎಂದು ಪುರಾಣ ಶಾಸ್ತ್ರಗಳು ಹೇಳುತ್ತವೆ. ಸ್ನೇಹಿತರೆ, ಈ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯ, ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ನೀಡುವುದನ್ನ ಮರೆಯಬೇಡಿ. ಜೈ ಶ್ರೀ ಕೃಷ್ಣ ವಾಸುದೇವ. ಶುಭವಾಗಲಿ. ಧನ್ಯವಾದಗಳು.